ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ? ಫೈನಲಿ ಬಿಗ್ಗೆಸ್ಟ್ ಟ್ವಿಸ್ಟ್ ಸಿಗ್ತಾ ಇದೆ. ಈ ಕಡೆ ಶ್ರೇಷ್ಠ ಮತ್ತು ಭಾಗ್ಯ ನಡುವೆ ನಡೀತಿರ್ತಕ್ಕಂಥ ಈ ಒಂದು ಕಾಳಗದಲ್ಲಿ ತನ್ನ ಗಂಡನ್ನೇ ಮದುವೆ ಆಗೋಕೆ ಹೋಗ್ತಿರೋದು ಅನ್ನೋ ವಿಷಯ ಭಾಗ್ಯ ಮುಂದೆ ತೆರೆದುಕೊಂಡೇ ಬಿಡ್ತಾ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮುಂದೆ ಶ್ರೇಷ್ಠ ಬಂಡವಾಳನ ಬಟ್ಟ ಬಯಲು ಮಾಡೋಕೆ ಹಿತ ಮತ್ತು ಗ್ಯಾಂಗ್ ಮುಂದಾಗ್ತಾ ಇದೆ. ಜೊತೆಗೆ ಈಗ ಮದುವೆ ಆಗಿರೋ ಹುಡುಗ ಮಕ್ಕಳಿರೋ ಹುಡುಗನ ಮದುವೆ ಆಗ್ತದಾಳೆ ಅನ್ನೋ ಸತ್ಯವನ ಹೇಳಿಬಿಡ್ತಾರೆ. ಇದರಿಂದಾಗಿ ಶ್ರೇಷ್ಠ ಶಾಕ್ ಆಗ್ತಾಳೆ. ಭಾಗ್ಯ ಎಲ್ಲದಕ್ಕೆ ಬಿಗ್ ಬಿಗ್ ಶಾಕ್ಗೆ ಒಳಗಾಗ್ತಾರೆ. ಜೊತೆಗೆ ಈ ಕಡೆ ಶ್ರೇಷ್ಠ ಮಾತ್ರ ಇದು ನನ್ನ ವಿಷಯ, ನನ್ನ ಪರ್ಸ್ನಲ್ ವಿಷಯ, ಯಾರು ನಿಮ್ಮನ್ನು ಹೇಳಿ ಅಂತ ಹೇಳಿದು, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇರೋಕ್ಕಾಗೋದಿಲ್ವಾ ಅಂತ ಹೇಳಿ, ಜೊತೆಗೆ ಥರ್ಡ್ ಪರ್ಸನ್ಗೆ ಹೇಳುವಂಥದ್ದು ಏನಿದೆ ಅಂತ ಹೇಳಿ ಹೋಗ್ತಿರ್ತಾಳೆ. ಈ ಕಡೆ ಹಿತ ಅಂತೂ ಎಲ್ಲಿ ಹೋಗ್ತಿದ್ಯಾ ಹಿತ? ಶ್ರೇಷ್ಠ, ಯಾಕೆ? ಸತ್ಯ ಹೇಳು ಯಾವತ್ತೂ ಕೂಡ ಕಹಿ ಆಗಿರುತ್ತಲ್ವ, ಸುಳ್ಳಿನ ಒಂದು ರುಚಿನೇ ರುಚಿಸೋದು. ಹಾಗಂದ ಮಾತ್ರಕ್ಕೆ ಸತ್ಯ ಹೇಳಲೇಬೇಕಾಗತ್ತೆ, ಸತ್ಯ ಸುಳ್ಳಾಗೋದಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ, ನಾನು ಅಷ್ಟೊತ್ತನ್ನ ನಿಮಗೆ ಮರ್ಯಾದೆ ಕೊಡ್ತಿದ್ದೇನೆ, ಅದನ್ನು ಉಳಿಸ್ಕೊಳ್ಳಿ, ಅದನ್ನು ಬಿಟ್ಟು ಎಕ್ಸ್ಟ್ರಾ ಮಾತಾಡಬೇಡಿ. ನನ್ನ ಪರ್ಸ್ನಲ್ ವಿಷಯನ ಮಾತಾಡೋ ಅವಶ್ಯಕತೆ ಏನಿದೆ? ನಾನು ಆಗಿಂದ ಸುಮ್ಮನೆ ಇರಿ ಅಂತ ಹೇಳ್ತಿಲ್ವಾ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯ ಬರ್ತಾರೆ. ಭಾಗ್ಯ ಬಂದದೆ, ಏನು ನಾಚಿಕೆ ಮಾನ ಮರ್ಯಾದೆ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿದ್ಯಾ? ಏನು ಬಂದಿದೆ ನಿನಗೆ? ಮದುವೆ ಆಗಿರೋ ಹುಡುಗನ ಮದುವೆ ಆಗೋಕ್ಕೆ ಹೋಗ್ತಿದ್ಯಲ್ಲ, ಮಕ್ಕಳಿರೋನ್ನ ಮದುವೆ ಆಗೋಕ್ಕೆ ಹೋಗ್ತಿದ್ಯಲ್ಲ, ಅವನಿಗೇನು ಬುದ್ಧಿ ಇಲ್ಲ ಆದರೆ ನಿನ್ನ ಬುದ್ಧಿ ಏನು ಮಾಡ್ತಿದೆ? ಒಂದು ಸ್ವಲ್ಪ ಕೂಡ ಅರ್ಥ ಆಗೋಕ್ಕಾಗಲ್ವಾ ನಿನಗೆ? ಈಗ ಆಲ್ರೆಡಿ ಮದುವೆ ಆಗಿ ಹೆಂಡತಿ ಮಕ್ಕಳಿಗೆ ದ್ರೋಹ ಮಾಡ್ತಿರೋ ಅವನು ನಿನ್ನನ್ನು ಬಾಳಿಸ್ತಾನೆ ಅಂತ ಅಂದ್ಕೊಂಡಿದ್ಯಾ? ತಲೆ ಕೆಟ್ಟಿದ್ಯಾ ನಿನಗೆ? ಯಾಕೆಂತ ಕೆಟ್ಟ ಕೆಲಸ ಮಾಡ್ತಾ ಇದೆಯಾ ಅಂತ ಹೇಳ್ತಿದ್ರೆ, ನಿನ್ಗೆ ಯಾಕೆ ಈ ವಿಷಯ ಕಟ್ಕೊಂಡು ನಿನಗೇನೂ ಆಗಬೇಕಾಗಿಲ್ಲ, ನನಗೆ ಯಾರ ಜೀವನ ಕೂಡ ಹಾಳು ಮಾಡ್ತಿಲ್ಲ, ಜೊತೆಗೆ ನನ್ನ ಲೈಫು ನನ್ನ ಇಷ್ಟ, ಕೇಳೋಕೆ ನೀನು ಯಾವಳೆ ಅಂತ ಕೇಳೇ ಬಿಡ್ತಾರೆ ಈ ಕಡೆ ಭಾಗ್ಯನ ಶ್ರೇಷ್ಠ. ತಕ್ಷಣ ಈ ಕಡೆ ಹೌದು ಮೇಡಮ್, ನಿಮ್ಮದು ಪರ್ಸ್ನಲ್, ನಿಮ್ಮ ವಿಷಯ, ನಿಮ್ಮ ಲೈಫು, ಆದರೆ ನಿಮ್ಮ ವಿಷಯಕ್ಕೋಸ್ಕರ ಮತ್ತೊಬ್ಬರು ಬದುಕನ್ನು ಹಾಳು ಮಾಡೋದು ತಪ್ಪಲ್ವಾ? ಅದು ಎಷ್ಟು ಸರಿ? ಮತ್ತೊಬ್ಬರು ಬದುಕನ್ನು ಹಾಳು ಮಾಡಿದ್ರೆ ಅದರಿಂದ ನೀವು ಉದ್ಧಾರ ಆಗ್ತೀನಿ ಅಂತ ಅಂದ್ಕೊಂಡಿದ್ರೆ ಖಂಡಿತ ಹಾಳಾಗಿ ಹೋಗ್ತೀರ ಅಂತ ಪೂಜಾ ಹೇಳ್ತಿದ್ದಾಗಲೇ ಆ ಕಡೆ ಸುಂದ್ರಿ, ಅಯ್ಯೋ ಟ್ರ್ಯಾಕ್ ತಪ್ತದೆ ಅಂತ ಇದ್ದಾಗ ಸರಿಯಾದ ಪಾಯಿಂಟ್ ಹಾಕ್ದೆ ಪೂಜಾದೇವಿ ಅಂತ ಸುಂದ್ರಿ ಅವರು ಅಲ್ಲೇ ಅನ್ಕೊಂಡು ಖುಷಿ ಪಡ್ತಿದ್ರೆ. ಈ ಕಡೆ ಹಿತ, ಹೌದಮ್ಮ ನಿಂದೇ ಪರ್ಸ್ನಲ್ ಲೈಫ್ ಇರಬಹುದು, ಆದರೆ ಮದುವೆ ಅಂತಕ್ಕಂಥದ್ದು ಒಂದು ಮಂಗಳ ಕಾರ್ಯ. ಆ ಒಂದು ಮಂಗಳ ಕಾರ್ಯ ಒಳ್ಳೆ ರೀತಿ ನಡಿಬೇಕು. ಅದನ್ನು ಬಿಟ್ಟು ಇನ್ಯಾರ್ದೋ ದುಃಖದ ಒಂದು ಬೇಸಿಟ್ಕೊಂಡು ಅದನ್ನು ಅವರ ಬದುಕನ್ನು ಸಮಾಧಿ ಮಾಡಿ ಮಂಟಪನ ಕಟ್ಕೊಂಡು ಮದುವೆ ಆಗೋಕೆ ಹೋಡೆ ಅದು ಎಷ್ಟು ಸರಿ? ಜೊತೆಗೆ ಅದು ಒಳ್ಳೆ ಕೆಲಸನ, ಅದು ಕೆಟ್ಟ ಕೆಲಸ ಅಲ್ವಾ ಅಂತ ಕೇಳ್ತಿದ್ದಾರೆ ಹಿತ. ನಂತರ ಈ ಕಡೆ ಭಾಗ್ಯ ಅವರು, ಎಂಥ ಕೆಲಸ ಮಾಡ್ತಿದ್ಯಾ ನೀನು? ಮದುವೆ ಆಗಿರೋನ್ನ ಮದುವೆ ಆಗೋಕೆ ಹೋಗ್ತಿದ್ಯಲ್ಲ, ನನ್ನ ಮನೇಲಿ ಉಂಡು ಕಳ್ತನ ಮಾಡಿದೆ, ಅವ್ರ ಮನೇಲಿ ಉಂಡು ಇನ್ಯಾವ ದ್ರೋಹದ ಕೆಲಸ ಮಾಡೋಕೆ ಹೊರಡ್ತಿದ್ಯಾ ನೀನು ಅಂತ ರೆಬಲ್ ಆಗ್ತಿದ್ದಾರೆ. ಜೊತೆಗೆ ಈ ಕಡೆ ಕುಸುಮ ಅವ್ರಿಗಂತೂ ಟೆನ್ಷನ್ ಆಗಿಬಿಟ್ಟಿದೆ. ಈ ಕಡೆ ಆ ಧರ್ಮ ಅಂಕಲ್ ಹೇಳಿದ ಮಾತು ತಲೆ ಕೆಡಿಸ್ಬಿಟ್ಟಿದೆ ಅವರನ್ನು. ಆ ಸಂಸ್ಕಾರ ಕೊಟ್ಟಿದ್ದು ನಾವೇ ಅಲ್ವಾ? ಒಂದಾದರೂ ಸಂಸ್ಕಾರ ಇದೆಯಾ? ಯಾಕೆ ಅವನು ಕೂಡ ಬೇರೆ ತಪ್ಪು ದಾರಿಯಲ್ಲಿ ಹೋಗಿರಬಾರ್ದು? ನಾವು ಮಗ ಅನ್ನೋ ಕುರುಡು ನಂಬಿಕೆಲಿ ಏನಾದರೂ ಬದುಕ್ತಿದೀವ ಅಂತ ಹೇಳಿದ ಮಾತುಗಳು ತಲೆ ಕೆಡಿಸ್ಬಿಡ್ದೆ. ಇಲ್ಲ, ನನ್ನ ಮಗ ಅಂತ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ಕುಸುಮ ಬೆಳೆಸಿರೋದು ಅವನನ್ನು. ಅವನನ್ನು ನಾನು ಸರಿಯಾಗಿ ಬೆಳೆಸಿರ್ತೀನಿ. ಅವರೆಲ್ಲ ನನ್ನ ಮಕ್ಕಳ ಮೇಲೆ ಡೌಟ್ ಬರ್ತಿದ್ದಾರೆ. ಹಾಗಿದ್ರೆ ಅದೇ ರೀತಿ ಏನಾದರೂ ಆಗಿದೆಯಾ? ಇಲ್ಲ ಇಲ್ಲ, ಆ ರೀತಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ಹಾಗಿದ್ರೆ ಅವರು ಡೌಟ್ ಪಡ್ತಿರೋದು ನನ್ನ ಮೇಲೆ ಅಂತ ಅನ್ಕೋಬೇಕು. ಯಾಕೆಂದರೆ ಬೆಳೆಸಿದ್ ನಾನು ತಾನೆ, ನಾನು ಬೆಳೆಸಿರೋ ಮಗ ಅವನು. ಭಾಗ್ಯ ಕಂಡ್ರೆ ಸ್ವಲ್ಪ ಇಷ್ಟ ಇಲ್ಲದೆ ಇರಬಹುದು, ಹಾಗಂತ ಅವನು ಅಂಥ ತಪ್ಪುದಾರಿ ತುಳಿದು ಸಂಸಾರ ಮುರಿಯೋ ಕೆಲಸ ಮಾಡೋದಿಲ್ಲ. ನನ್ನ ಮಗ ಅಂಥವನಲ್ಲ. ಇಲ್ಲ, ಅವನ ಹತ್ರನೇ ನಾಜೂಕಿಂದ ವಿಚಾರಿಸಿ ಮಾತಾಡಬೇಕು, ವಿಷಯನ ತಿಳ್ಕೋಬೇಕು. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ದುಡುಕಿ ಕೋಪ ಮಾಡ್ಕೋಬಾರ್ದು. ಅವನ ಹತ್ರನೇ ಮಾತಾಡಿ ವಿಚಾರಿಸ್ತೀನಿ ಅಂತ ಹೇಳಿ ತಾಂಡವ್ಗೆ ಕಾಲ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ ಕುಸುಮ. ನಂತರ ಕುಸುಮವರು ತಾಂಡವ್ಗೆ ಕಾಲ್ ಮಾಡ್ತಿದ್ದಾರೆ. ತಾಂಡವ್ಗಂತೂ ಶಾಕ್ ಆಗ್ಬಿಡುತ್ತೆ. ಅಮ್ಮ ಕಾಲ್ ಮಾಡ್ತಿದ್ದಾರೆ, ಎಷ್ಟು ದಿನಗಳಾದಮೇಲೆ ಅಮ್ಮ ಕಾಲ್ ಮಾಡ್ತಿದ್ದಾರೆ, ಯಾಕೆ ಕಾಲ್ ಮಾಡ್ತಿರ್ಬೋದು? ತುಂಬ ಅಪರೂಪ ಕಾಲ್ ಮಾಡ್ತಿದ್ದಾರೆ ಅಂದರೆ ನನ್ನನ್ನು ನೆನಪು ಮಾಡಿಕೊಂಡು ಮನೇಲಿ ಯಾವಾಗಲೂ ಕೂಡ ಪಕ್ಕದ ಮನೆ ಪಕ್ಕದ ಮನೆ ಅಂತಿದ್ರು, ಆದರೆ ಇವಾಗ ನನಗೆ ಕಾಲ್ ಮಾಡ್ತಿದ್ದಾರೆ. ಏನಾದರೂ ಭಾಗ್ಯ ವಿಷಯಕ್ಕೆ ಕಾಲ್ ಮಾಡ್ತಿರ್ಬಹುದಾ, ಮತ್ತೆ ಏನಾದರೂ ಬೈಯೋ ಕಾಲ್ ಮಾಡ್ತಿದ್ದಾರಾ ಅಂತ ಅಂದ್ಕೊಂಡಿದ್ದೆ. ಕಾಲೇ ರಿಸೀವ್ ಮಾಡೋದಿಲ್ಲ. ಏನಪ್ಪ ಅದು ಕಾಲೇ ರಿಸೀವ್ ಮಾಡಲಿಲ್ವಲ್ಲ, ಇವತ್ತಂತೂ ನಾನು ಇವನ ಜೊತೆ ಮಾತಾಡದೇ ಇರೋದಿಲ್ಲ, ಮತ್ತೆ ಕಾಲ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಕುಸುಮ ಅವರು ಮತ್ತೆ ಕಾಲ್ ಮಾಡ್ತಾರೆ. ತಾಂಡವ್ ಕಾಲ್ ರಿಸೀವ್ ಮಾಡೋಕ್ಕೂ ಮುನ್ನ ಭಾಗ್ಯ ವಿಷಯ ಆಗಿದ್ದರೆ ಖಂಡಿತ ಕಾಲ್ ಕಟ್ ಮಾಡ್ತೀನಿ, ಅವಳ ವಿಷಯ ಯಾವುದೇ ಕಾರಣಕ್ಕೂ ಮಾತನಾಡೋದಿಲ್ಲ. ನಮ್ಮಮ್ಮ ನನ್ನ ಮನೆಗಿಂತ ಹೆಚ್ಚಾಗಿ ಭಾಗ್ಯ ಅಮ್ಮನೇ ಆಗಿದ್ದಾರೆ ಅಂತ ಅಂದ್ಕೊಂಡೆ. ಕಾಲ್ ರಿಸೀವ್ ಮಾಡ್ತಾರೆ. ಅಮ್ಮ, ನೀನು ನನ್ನ ಕಾಲ್ ಮಾಡಿದ್ಯಾ, ಏನಮ್ಮ ಅಂತದಾಗೆ ಹೇಗಿದ್ಯಪ್ಪ, ಏನು ಮಾಡ್ತಿದ್ಯಾ ಅಂತ ತುಂಬ ಪ್ರೀತಿಯಿಂದ ಮಾತಾಡ್ತಿದ್ದಾರೆ. ಅಮ್ಮ ಎಷ್ಟು ದಿನಗಳಾದಮೇಲೆ ನನ್ನ ಜೊತೆ ಇಷ್ಟು ಪ್ರೀತಿಯಿಂದ ಮಾತನಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೆ ತಾಂಡವ್ಗೆ ತುಂಬ ಖುಷಿ ಆಗ್ತದೆ. ಜೊತೆಗೆ ಏನಮ್ಮ ಆಯಿತು, ಚೆನ್ನಾಗಿದೆಯಲ್ವಾ, ಅಪ್ಪ ಆರೋಗ್ಯ ಇದಾರಲ್ವಾ ಅಂತ ಕೇಳ್ತಿದ್ರೆ ಎಷ್ಟು ಕಾಳಜಿಯಪ್ಪ, ಈಗಲೂ ಕೂಡ ಇಷ್ಟೆಲ್ಲ ಕಾಳಜಿ ಇಟ್ಕೊಂಡಿದ್ಯಾ ನಿನ್ನ ನಮ್ಮಲ್ಲೇ ಅಂತ ಕುಸುಮವ್ರು ಕೇಳಿದ್ದಕ್ಕೆ ಅಮ್ಮ ನೀವೇ ಅಲ್ವಾ ನನಗೆ ಎಲ್ಲ, ನೀವೆಲ್ಲ ನನಗಿಲ್ಲ ಅಂತ ಹೇಳ್ತಿದ್ದಾರೆ ತಾಂಡವ್. ಈ ಮಾತಿಂದ ಅಮ್ಮಂಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಅಮ್ಮ ಮಗನ ಒಂದು ಬಾಂಡಿಂಗ್ ಕೂಡ ಕಾಣಿಸುತ್ತೆ, ಎಮೋಷ್ನಲ್ ಆಗ್ತಿದ್ದಾರೆ. ಅಮ್ಮ ಯಾಕೆ ಏನಾಯಿತು ಅಂತ ಹೇಳ್ತಿದ್ರೆ ನಿನ್ನ ಜೊತೆ ಮಾತಾಡಬೇಕಿತ್ತು ಮಗನೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ಜೊತೆ ಯಾವಾಗಲೂ ಕೂಡ ಬೈತಾ ಇರ್ತೀನಿ, ಜಗಳ ಮಾಡ್ತಿರ್ತೀನಿ, ಈಗ ನಿನ್ನಿಂದ ಒಂದು ಸಹಾಯ ಬೇಕಿತ್ತು ಅದಕ್ಕೆ ಅಂದಾಗ, ಅಯ್ಯೋ ಅಮ್ಮ ನಿನ್ನ ಮಗ ಅಮ್ಮ ನಾನು, ಅದಕ್ಕೆ ಯಾಕೆ ಹಂಚ್ಕೋತಿದ್ಯಾ, ಹೇಳು ಏನು ಸಹಾಯ ಅಂದಾಗ, ನಿನ್ನ ಜೊತೆ ಮಾತಾಡಬೇಕಿತ್ತು ಮಗನೇ, ಆದಷ್ಟು ಬೇಗ ಮನೆಗೆ ಬರ್ತೀಯಾ ಅಂದ ತಕ್ಷಣ, ಅಯ್ಯೋ ಅಮ್ಮ ಅದಕ್ಕೆ ಇಷ್ಟೆಲ್ಲ ಗೋಗರಿಬೇಕಾ, ಈಗಲೇ ಬರ್ತೀನಿ, ಆದರೆ ನಿನ್ನ ವಾಯ್ಸ್ ಯಾಕೋ ಒಂದು ರೀತಿ ಇದೆಯಲ್ಲ, ಏನಾದರೂ ಬೇಜಾರಾಗಿದೆಯಾ ಹೇಳು ಅಂತಿದ್ರೆ ಮನೆಗೆ ಬಾ ಮಗನೇ ಅಂತ ಹೇಳ್ತಾರೆ. ಸರಿ ಆಯಿತು ಅಮ್ಮ ಅಂತ ಹೇಳಿ ಕಟ್ ಮಾಡಿ ತುಂಬ ಖುಷಿ ಪಡ್ತಾರೆ ತಾಂಡವ್. ಸದ್ಯ ನಮ್ಮಮ್ಮಂಗೆ ಈಗಾದರೂ ಕೂಡ ಮಗನ ವ್ಯಾಲ್ಯೂ ಅರ್ಥ ಆಯ್ತಲ್ಲ, ಮೊದಲು ಆದಷ್ಟು ಬೇಗ ಮನೆಗೆ ಹೋಗಬೇಕು ನಾನು ಅಂತ ಅಂದ್ಕೊಂಡಿದ್ದೆ ಮನೆಗೆ ಬರ್ತಿದ್ದಾರೆ. ಆದರೆ ಆ ಕಡೆ ಕುಸುಮ ಅವರು, ನನ್ನ ಮಗ ಈಗಲೂ ಕೂಡ ಎಷ್ಟೆಲ್ಲ ಪ್ರೀತಿ ಕಾಳಜಿ ಇಟ್ಕೊಂಡಿದ್ದಾನೆ, ಖಂಡಿತ ನನ್ನ ಮಗ ಬದಲಾಗಿಲ್ಲ, ಬರಲಿ ಏನೇ ಆಗಲಿ ಅವನ ಜೊತೆ ಮಾತನಾಡೇಬೇಕು. ಅವನ ಜೊತೆ ನನ್ನ ಮುಂದೆ ಕೂತ್ಕೊಂಡು ಮಾತಾಡಲಿ ಅವನು. ಆ ನಂತರ ಅವನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ನಾನು ಕಂಡು ಹಿಡ್ದೇ ಹಿಡ್ತೀನಿ ಅಂತ ಕುಸುಮವರು ಆಲ್ರೆಡಿ ಜನಗಳು ಹೇಳಿದ್ದು ನಿಜಾನ ಇಲ್ವಾ ಅನ್ನೋದನ್ನು ತಿಳ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಅಂತ ಇವ್ರು ಹೇಳ್ತಿರೋದೆಲ್ಲ ನಿಜಾನ? ಸುಮ್ಮನೆ ಹೇಳು, ಎಷ್ಟು ಹಾಳು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ? ಯಾಕೆ ಇಂಥ ಕಳ್ತನದ ಕೆಲಸ, ಇಂಥ ಕಳ್ಳಿ ಕೆಲಸ ಮಾಡ್ತಿದ್ಯಾ, ಹಾಗೆ ಹೀಗೆ ಅಂತ ರೆಬಲ್ ಆಗಿದೆ ಭಾಗ್ಯ ಶ್ರೇಷ್ಠನ ರುಬ್ಬೋಕೆ ಶುರು ಮಾಡ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಕಳ್ಳಿ ಗಿಳ್ಳಿ ಅಂತ ಹೇಳಿದ್ರೆ ಚೆನ್ನಾಗಿರೋದಿಲ್ಲ ಭಾಗ್ಯ ಅಂತ ಹೇಳ್ತಿದ್ದಾರೆ. ಮತ್ತೆ ನೀನು ಮಾಡ್ತಿರೋ ಕೆಲಸ ಸರಿ ಇದೆಯಾ? ಮದುವೆ ಆಗಿರೋರ್ನ ಮದುವೆ ಆಗೋಕೆ ಹೋಗ್ತಿದ್ಯಲ್ಲ, ನೀನು ಮಾಡ್ತಿರೋದು ಅಂತಂಥ ಕೆಲಸನ ಅಂತ ಕೇಳ್ತಿದ್ರೆ ಅವ್ರು ಎಲ್ಲ ಹೇಳ್ತಿದ್ದಾರೆ, ನೀನು ಕೇಳ್ಕೊಂಡು ನಿಂತಿದ್ಯಾ, ಅವರೆಲ್ಲ ಸುಳ್ಳು ಹೇಳ್ತಿದ್ದಾರೆ, ಅವ್ರ ಮಾತ್ರ ನಂಬ್ಕೊಂಡು ನೀನೇನು ಈ ರೀತಿ ನೀನು ಕೂಡ ಹುಚ್ಚಿ ಥರ ಮಾತನಾಡ್ತಿದ್ಯಾ ಅಂತ ಹೇಳಿ ಹೊರಟೆ ಬಿಡ್ತಾರೆ ಶ್ರೇಷ್ಠ. ನಂತರ ನೋಡಿದ್ರ ಮ್ಯಾಮು ಹೇಗೆ ಹೋಗ್ತಿದ್ದಾಳೆ ಸತ್ಯ ಹೇಳಿದ ತಕ್ಷಣ ಅಂತ ಪೂಜಾ ಹೇಳಿದ್ರೆ ಈ ಕಡೆ ಹಿತ ಸತ್ಯ ಯಾವತ್ತೂ ಕೂಡ ಕಹಿಯಾಗಿರುತ್ತೆ ಅಂತ ಹೇಳಲಿಲ್ವ? ಸತ್ಯ ಹೇಳಿದ ತಕ್ಷಣ ಹೇಗೆ ಮರು ಮಾತನಾಡದೆ ಹೋಗ್ಬಿಟ್ರು ತಪ್ಪಿಸ್ಕೊಂಡು ನೋಡಿ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಪೂಜಾ ನೋಡಿದ್ರ ನಮ್ಮ ಗುರುಗಳು ಸುಳ್ಳು ಹೇಳ್ತಾರೆ ಅಂತ ಹೇಳ್ತಿದ್ರಲ್ಲ, ಈಗಲಾದರೂ ನಂಬಿಕೆ ಬಂತ? ಯಾವತ್ತೂ ಕೂಡ ಆ ಹೆಣ್ಣಿಗೆ ತನ್ನ ಗಂಡ ಇನ್ನೊಬ್ರನ್ನ ಮದುವೆ ಆಗೋಕೆ ಹೊರಡ್ತಿದ್ದಾನೆ, ನಮಗೆ ಮೋಸ ಮಾಡಿ ಅನ್ನೋ ವಿಷಯ ಗೊತ್ತಾದರೆ ಆಕೆ ಪರಿಸ್ಥಿತಿ ಏನಾಗಬೇಡ, ಎದೆ ಒಡೆದೋಗೋದಿಲ್ವ? ಆಕೆಗೆ ಅದನ್ನು ಸಹಿಸೋಕ್ಕಾಗತ್ತಾ ತನ್ನ ಗಂಡ ಇನ್ನೊಬ್ರನ್ನ ಮದುವೆ ಆಗ್ತಿದ್ದಾರೆ ಅನ್ನೋದನ್ನು ಅಂತ ಪೂಜಾ ಹೇಳ್ತಿದ್ರೆ ಈ ಕಡೆ ಹಿತ ಆ ಮಕ್ಳ ಕತೆ ಏನಾಗಬೇಡ, ಆ ಮಕ್ಕಳು ನಮಗೆ ಮೋಸ ಮಾಡಿ ನಮ್ಮಪ್ಪ ಇನ್ನೊಬ್ರನ್ನ ಮದುವೆ ಆಗ್ತಿದ್ದಾರೆ ಅಂತ ಗೊತ್ತಾದರೆ ಏನಾಗಬೇಡ ಅಂತ ಕೇಳ್ತಿದ್ರೆ ಇಲ್ಲ, ಯಾವುದೇ ಹೆಣ್ಗೂ ಕೂಡ ಇಂಥದ್ದನ್ನು ಸಹಿಸ್ಕೊಳ್ಳೋ ಶಕ್ತಿ ಇರೋದಿಲ್ಲ. ತನ್ನ ಗಂಡ ಬೇರೆಯವ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ ಅಂತ ಗೊತ್ತಾದರೆ, ಮದುವೆ ಆಗೋಕ್ಕೆ ಹೊರಡ್ತಿದ್ದಾನೆ ಅಂತ ಗೊತ್ತಾದರೆ ಆ ಹೆಣ್ಣಿಗೆ ಎಂಥ ಆಘಾತ ಆಗುತ್ತೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಖಂಡಿತವಾಗ್ಲೂ ಆ ರೀತಿ ಆಗಬಾರ್ದು, ಯಾವ ಹೆಣ್ಗೂ ಕೂಡ ಆ ರೀತಿ ಆಗಬಾರ್ದು ಅಂತ ಭಾಗ್ಯ ಹೇಳ್ತಿದ್ದಾರೆ. ಈ ರೀತಿಯೆಲ್ಲ ಆಗೋದಕ್ಕೆ ಬಿಡಬಾರ್ದು, ಆದರೆ ಏನು ಮಾಡೋಕ್ಕಾಗತ್ತೆ ಮ್ಯಾಮು ಅಂತ ಪೂಜಾ ಕೇಳಿದ ತಕ್ಷಣ ಇಲ್ಲ, ಒಂದು ಹೆಣ್ಣಿನ ಸಂಕಟ ತನ್ನ ಗಂಡ ಬೇರೆಯವ್ರನ್ನ ಮದುವೆ ಆಗೋದು ಎಷ್ಟು ಅಂತ ನನಗೆ ಗೊತ್ತದ, ನನಗೂ ಕೂಡ ಎರಡು ಮಕ್ಕಳಿದ್ದಾರೆ, ಆ ಸಂಕಟ ನನಗೆ ಅರ್ಥ ಆಗುತ್ತೆ. ಇಲ್ಲ, ಯಾವುದೇ ಕಾರಣಕ್ಕೂ ನನಗೆ ಗೊತ್ತಿರೋರಿಂದ ಇಂಥ ಅನ್ಯಾಯ ಆಗ್ತಾಯಿದ್ರೆ ಅದನ್ನು ನೋಡಿಕೊಂಡು ನಾನಂತೂ ಸುಮ್ಮನೆ ಬಿಡುವುದಿಲ್ಲ, ಖಂಡಿತ ನಾನು ಅದನ್ನು ಸಹಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ರೆ ಏನು ಮಾಡ್ತೀರಾ ಮ್ಯಾಮು? ಅವ್ರು ನಿಮಗೆ ಗೊತ್ತಾ ಅಂತ ಗೊತ್ತಾ? ತುಂಬ ಚೆನ್ನಾಗೇ ಗೊತ್ತು, ಏನು ಮಾಡ್ತೀನ ಮಾಡಿ ತೋರಿಸ್ತೀನಿ ಅಂತ ಭಾಗ್ಯ ರೆಬುಲ್ಲಾಗಿ ದೃಢ ನಿರ್ಧಾರ ಮಾಡಿ ಯಾವುದೇ ಕಾರಣಕ್ಕೂ ತನಗೆ ಗೊತ್ತಿರೋರಿಂದ ಆಕೆಗೆ ಅನ್ಯಾಯ ಆಗಬಾರ್ದು ಅಂತ ನಿರ್ಧಾರ ಮಾಡಿ ಇವರು ಹೇಳಿದ ನಿಜಾನೇ ಆದರೆ ಖಂಡಿತ ಅದನ್ನು ನಡೆಯೋದಕ್ಕೆ ಬಿಡೋದಿಲ್ಲ ಅನ್ನೋ ನಿರ್ಧಾರನ ತಗೊಂಡು ಅಲ್ಲಿಂದ ಹೊರಡ್ತಿದ್ದಾರೆ. ನಂತರ ಪೂಜಾ ಮತ್ತು ಹಿತ ಹಾಗೆ ಸುಂದ್ರಿ ಮೂವರು ಕೂಡ ಖುಷಿ ಪಡ್ತಿದ್ದಾರೆ ಭಾಗ್ಯ ಹೋಗ್ತಿದ್ದಾಗೆ. ಭಾಗ್ಯ ಬಂದ ತಕ್ಷಣ ಒಂದು ಕ್ಷಣ ಭಯ ಆಗೋಯ್ತು ಅಂತ ಹಿತ ಹೇಳ್ತಿದ್ರೆ ಪೂಜಾ ಕೂಡ ಅಕ್ಕ ನನ್ನ ಕಂಡಿಡಿತಾಳೆ ಅಂತ ಹೆದರ್ಕೊಂಡ್ಬಿಟ್ಟಿದ್ದೆ. ಫೈನಲಿ ನಾವು ಅಂದ್ಕೊಂಡಿದ್ದ ಕೆಲಸ ಆಯಿತು, ನಮ್ಮ ಪ್ಲ್ಯಾನ್ ವರ್ಕೌಟ್ ಆಯಿತು ಅಂತ ಮೂವರು ಕೂಡ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಜೊತೆಗೆ ಶ್ರೇಷ್ಠಗೆ ಭಾಗ್ಯದಿಂದನೇ ಗ್ರಹಚಾರ ಬಿಡಿಸೋದು ಅಂದರೆ ಇದೇನೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಶ್ರೇಷ್ಠ ಸತ್ಯನ ತಿಳಿದು ಆ ಸತ್ಯ ತಿಳಿಯೋ ಪ್ರಯತ್ನದಲ್ಲಿ ಅದು ತಾನೇ ಅನ್ನೋ ಸತ್ಯ ರಿವೀಲ್ ಆಗತ್ತಾ?
ಆ ಕಡೆ ಕುಸುಮ ಅವ್ರಿಗೆ ತನ್ನ ಮಗ ಸುಳ್ಳು ಹೇಳ್ತಿದ್ದಾನೆ, ತನ್ನ ಮಗ ಎಲ್ಲರೂ ಹೇಳುವ ಹಾಗೆ ಮತ್ತೊಬ್ಬರ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ ಅಂತಕ್ಕಂಥ ಸತ್ಯ ರಿವೀಲ್ ಆಗುತ್ತಾ. ಇಬ್ಬರ ನಡುವೆ ಕೂಡ ಆ ಒಂದು ಸತ್ಯ ರಿವೀಲ್ ಆಗೇ ಬಿಡುತ್ತಾ. ಆ ಕಡೆ ಭಾಗ್ಯ, ಈ ಕಡೆ ಕುಸುಮ ಇಬ್ರಿಗೂ ಕೂಡ ಒಮ್ಮೆಲೆ ಸತ್ಯ ಗೊತ್ತಾಗತ್ತಾ? ಏನಾಗತ್ತೆ? ಯಾವ ರೀತಿಯ ಟ್ವಿಸ್ಟ್ ಅಂತ ತಗೋತಾ ಇದೆ. ಸತ್ಯ ಕೂಡ ಈ ಕಡೆ ಕೂಡ ರಿವೀಲ್ ಆಗ್ತಾ ಇದೆ. ಹಾಗಿದ್ರೆ ಇಷ್ಟು ದಿನದ ಗುಟ್ಟು ರಟ್ಟಾಗೋ ಸಮಯ ಬಂದಿದ್ದಾಗಿದ್ಯಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.